ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ಬೆಳಕು ಎಂಬ ಕ್ವಿಜ್ ಕಾರ್ಯಕ್ರಮದ ಪಾರ್ಟ್ 1ನ್ನು ನೋಡಿದ್ದೀರಿ. ತಾವು ಸಾಕಷ್ಟು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ದೀರಿ. ಹಾಗೆ ತಾವು ಪಾರ್ಟ್ 2ಗಾಗಿ ವೇಟ್ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊತಾ ಇದ್ದೀನಿ. ಹಾಗೆ ಈ ಪಾರ್ಟ್ 2ನಲ್ಲಿ ಎಷ್ಟು ಪ್ರಶ್ನೆಗಳಿಗೆ ತಾವು ಉತ್ತರಗಳನ್ನು ನೀಡಿದಿರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರುವಂಥ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಬಟನನ್ನು ನಾವು ನೀಡಿ, ಇದರ ಜೊತೆಗೆ ತಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸಿ. 3, 2, 1, 0, ಸ್ಟಾರ್ಟ್. ಮೊದಲನೇ ಪ್ರಶ್ನೆ, ನಕ್ಷತ್ರದ ಬೆಳಕು ಯಾವುದಕ್ಕೆ ಉದಾಹರಣೆಯಾಗಿದೆ? ನಿಮ್ಮ ಆಪ್ಷನ್ಸ್: ಸಂಪೂರ್ಣ ಆಂತರಿಕ ಪ್ರತಿಫಲನ, ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ. ನಿಮ್ಮ ಸಮಯ. ಸರಿಯಾದ ಉತ್ತರ ಬೆಳಕಿನ ವಕ್ರೀಭವನ. ಮುಂದಿನ ಪ್ರಶ್ನೆ, ಸೋಪಿನ ಗುಳ್ಳೆಯು ಬಣ್ಣ ಬಣ್ಣವಾಗಿ ಕಾಣಿಸುತ್ತಿದೆ, ಇದಕ್ಕೆ ಕಾರಣವೇನಿರ್ಬೋದು ಹೇಳಿ ನೋಡೋಣ. ಆಪ್ಷನ್ಸ್: ಪ್ರಸರಣ, ವಕ್ರೀಭವನ, ಸಂಪೂರ್ಣ ಆಂತರಿಕ ಪ್ರತಿಫಲನ, ವ್ಯತಿಕರಣ. ನಿಮ್ಮ ಸಮಯ. ಸರಿಯಾದ ಉತ್ತರ ವ್ಯತಿಕರಣ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಇದೊಂದು ತುಂಬ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಪ್ರಶ್ನೆ. ಕಾಮನಬಿಲ್ಲು ಉಂಟಾಗಲು ಬೆಳಕಿನ ಯಾವ ಪರಿಣಾಮ ಕಾರಣ ಹೇಳಿ ನೋಡೋಣ. ನಿಮ್ಮ ಆಪ್ಷನ್ಸ್: ಕೆಳಗಿನ ಎಲ್ಲದರಿಂದ, ಬೆಳಕಿನ ವರ್ಣ ವಿಭಜನೆ, ಸಂಪೂರ್ಣ ಆಂತರಿಕ ಪ್ರತಿಫಲನ, ಬೆಳಕಿನ ವಕ್ರೀಭವನ. ನಿಮ್ಮ ಸಮಯ. ಸರಿಯಾದ ಉತ್ತರ ಕೆಳಗಿನ ಎಲ್ಲದರಿಂದ. ಈ ಮೂರು ಪರಿಣಾಮದಿಂದ ಕಾಮನಬಿಲ್ಲು ಉಂಟಾಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಬೇಸಿಗೆಯ ದಿನಮಾನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ನೀರು ನಿಂತಂತೆ ಭಾಸವಾಗಲು ಕಾರಣವೇನು? ಬೆಳಕಿನ ವಕ್ರೀಭವನ, ಬೆಳಕಿನ ಪ್ರತಿಫಲನ, ಬೆಳಕಿನ ಚದುರುವಿಕೆ, ಸಂಪೂರ್ಣ ಆಂತರಿಕ ಪ್ರತಿಫಲನ. ನಿಮ್ಮ ಸಮಯ.
ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. ಮುಂದಿನ ಪ್ರಶ್ನೆ, ಮರಳುಗಾಡಿನಲ್ಲಿ ಮರೀಚಿಕೆ ಕಂಡುಬರಲು ಕಾರಣವೇನು? ಹೇಳಿ ನೋಡೋಣ. ನಿಮ್ಮ ಆಪ್ಷನ್ಸ್ ಇಲ್ಲಿದೆ ನೋಡಿ. ಬೆಳಕಿನ ಪ್ರತಿಫಲನ, ಬೆಳಕಿನ ಚದುರುವಿಕೆ, ಬೆಳಕಿನ ವಕ್ರೀಭವನ, ಸಂಪೂರ್ಣ ಆಂತರಿಕ ಪ್ರತಿಫಲನ. ನಿಮ್ಮ ಸಮಯ. ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. ಮುಂದಿನ ಪ್ರಶ್ನೆ, ಯಾವ ಬಣ್ಣ ಅತಿ ಹೆಚ್ಚು ಚದುರುತ್ತದೆ? ನಿಮ್ಮ ಆಪ್ಷನ್ಸ್: ಕೆಂಪು, ಹಸಿರು, ನೇರಳೆ, ನೀಲಿ. ನಿಮ್ಮ ಸಮಯ. ಸರಿಯಾದ ಉತ್ತರ ನೇರಳೆ. ಮುಂದಿನ ಪ್ರಶ್ನೆ, ಬೆಳಕು ಅತ್ಯಂತ ಚಿಕ್ಕ ಕಣಗಳಿಂದ ಆಗಿದೆ ಎಂದು ಬೆಳಕಿನ ಕಣ ಸಿದ್ಧಾಂತ ಮಂಡಿಸಿದವರು ಯಾರು? ಹೇಳಿ ನೋಡೋಣ. ನಿಮ್ಮ ಆಪ್ಷನ್ಸ್ ಇಲ್ಲಿದೆ: Maxwell, Sir Isaac Newton, Christian Huygens, William. ನಿಮ್ಮ ಸಮಯ. ಸರಿಯಾದ ಉತ್ತರ ಸರ್ ಐಸಾಕ್ ನ್ಯೂಟನ್. ಮುಂದಿನ ಪ್ರಶ್ನೆ, ಸರ್ ಸಿ.ವಿ. ರಾಮನ್ ಅವರಿಗೆ ಭೌತಶಾಸ್ತ್ರದ ಈ ಅಧ್ಯಯನಕ್ಕಾಗಿ ನೊಬೆಲ್ ಬಹುಮಾನ ಸಂದಿತು. ನಿಮ್ಮ ಆಪ್ಷನ್ಸ್: ಚದುರುವಿಕೆ, ಬೆಳಕಿನ ಪ್ರತಿಫಲನ, ಸಂಪೂರ್ಣ ಆಂತರಿಕ ಪ್ರತಿಫಲನ, ಬೆಳಕಿನ ವಕ್ರೀಭವನ. ನಿಮ್ಮ ಸಮಯ. ಸರಿಯಾದ ಉತ್ತರ ಚದುರುವಿಕೆ. ಮುಂದಿನ ಪ್ರಶ್ನೆ, ಮಳೆಯ ದಿನದಂದು ಸಣ್ಣ ಪ್ರಮಾಣದ ಎಣ್ಣೆ ಪದರಗಳು ನೀರಿನ ಮೇಲೆ ಹೊಳೆಯುವ ವರ್ಣಗಳನ್ನು ತೋರಿಸುತ್ತದೆ. ಇದಕ್ಕೆ ಕಾರಣವೇನಿರಬಹುದು? ನಿಮ್ಮ ಆಪ್ಷನ್ಸ್: ಬೆಳಕಿನ ಚದುರುವಿಕೆ, ವ್ಯತಿಕರಣ, ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ. ನಿಮ್ಮ ಸಮಯ. ಸರಿಯಾದ ಉತ್ತರ ವ್ಯತಿಕರಣ. ಮುಂದಿನ ಪ್ರಶ್ನೆ, ಯಾವ ದರ್ಪಣವನ್ನು ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸುತ್ತಾರೆ? ನಿಮ್ಮ ಆಪ್ಷನ್ಸ್: ನಿಮ್ನ ದರ್ಪಣ, ಪೀನ ದರ್ಪಣ, ದರ್ಪಣ, ಯಾವುದೂ ಅಲ್ಲ. ನಿಮ್ಮ ಸಮಯ.
ಸರಿಯಾದ ಉತ್ತರ ಪೀನ ದರ್ಪಣ. ಮುಂದಿನ ಪ್ರಶ್ನೆ, ಒಂದು ಪಾತ್ರೆಯಲ್ಲಿ ನೀರಿನಲ್ಲಿ ಇಟ್ಟಿರುವ ನಾಣ್ಯವು ಮೇಲೆ ಬಂದಂತೆ ಕಾಣುತ್ತದೆ, ಇದಕ್ಕೆ ಕಾರಣವೇನಿರ್ಬೋದು? ನಿಮ್ಮ ಆಪ್ಷನ್ಸ್: ಸಂಪೂರ್ಣ ಆಂತರಿಕ ಪ್ರತಿಫಲನ, ಬೆಳಕಿನ ಪ್ರತಿಫಲನ, ಬೆಳಕಿನ ಚದುರುವಿಕೆ, ಬೆಳಕಿನ ವಕ್ರೀಭವನ. ನಿಮ್ಮ ಸಮಯ. ಸರಿಯಾದ ಉತ್ತರ ಬೆಳಕಿನ ವಕ್ರೀಭವನ. ಮುಂದಿನ ಪ್ರಶ್ನೆ, ಅತ್ಯಂತ ಹೆಚ್ಚು ವಕ್ರೀಭವನ ಸೂಚ್ಯಂಕ ಹೊಂದಿರುವುದು ಯಾವುದು? ಬೆಳ್ಳಿ, ವಜ್ರ, ತಾಮ್ರ, ಚಿನ್ನ. ನಿಮ್ಮ ಸಮಯ. ಸರಿಯಾದ ಉತ್ತರ ವಜ್ರ. ಮುಂದಿನ ಪ್ರಶ್ನೆ, ಲಾಂಬರ್ಟ್ ನಿಯಮ ಯಾವುದರ ಬಗ್ಗೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್ ಇಲ್ಲಿದೆ ನೋಡಿ. ಬೆಳಕು, ಅಡ್ಡ ಬರುವಿಕೆ, ವಕ್ರೀಭವನ, ಪ್ರತಿಫಲನ. ನಿಮ್ಮ ಸಮಯ. ಸರಿಯಾದ ಉತ್ತರ ಬೆಳಕು. ಮುಂದಿನ ಪ್ರಶ್ನೆ, ಒಂದು ಪೆರಿಸ್ಕೋಪ್ ಯಾವ ತತ್ವದ ಆಧಾರದ ಮೇಲೆ ನಡೆಯುತ್ತದೆ? ನಿಮ್ಮ ಆಪ್ಷನ್ಸ್ ಇಲ್ಲಿದೆ ನೋಡಿ. ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ, ಇವುಗಳಲ್ಲಿ ಯಾವುದೂ ಅಲ್ಲ, ಬೆಳಕಿನ ಪ್ರತಿಫಲನ. ನಿಮ್ಮ ಸಮಯ. ಸರಿಯಾದ ಉತ್ತರ ಬೆಳಕಿನ ಪ್ರತಿಫಲನ. ಮುಂದಿನ ಪ್ರಶ್ನೆ, ಕೊನೆಯದಾದ ಪ್ರಶ್ನೆ, ಬೆಳಕು ಅಲೆಗಳ ರೂಪದಲ್ಲಿ ಚಲಿಸುತ್ತದೆ ಅಂತ ಹೇಳಿದ ವಿಜ್ಞಾನಿ ಯಾರು? ನಿಮ್ಮ options: William, Christian Huygens, Maxwell, Galileo. ನಿಮ್ಮ ಸಮಯ ಪ್ರಾರಂಭ. ಸರಿಯಾದ ಉತ್ತರ ಕ್ರಿಶ್ಚಿಯನ್ ಹೈಗನ್ಸ್. ಇಲ್ಲಿಯವರೆಗೆ ತಾವು ಎಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡಿದಿರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಬಟನ್ ಜೊತೆಗೆ ಈ ವಿಡಿಯೋನ ತಾವು ತಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.